ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಆಮೇಲೆ ನಮಗೆ ಸಂಬಂಧಪಟ್ಟಿದ್ದಲ್ಲ ಅಂತ ನೀವು ಅನ್ಕೊಳಕ್ ಹೋಗ್ಬೇಡಿ. ಈ ತಾಯಿ ಯಾರೋ ಏನೋ ನನಗಂತೂ ಗೊತ್ತಿಲ್ಲ. ನಮಗೆ ಇವಾಗ ನಾನು ನೋಡ್ತಾ ಇರೋದು ಒಂದು 5 ನಿಮಿಷದ ಹಿಂದೆಯಿಂದ ಅಷ್ಟೇ. ಒಂದು 4-5 ದಿನಗಳಿಂದ ಬಸ್ ಸ್ಟಾಪಲ್ಲಿ ಮಲಗ್ತಾ ಇದ್ರಂತೆ. ಮಕ್ಕಳಿಲ್ಲ.
ಸರ್, ನಿಮ್ಮ ಹತ್ರ ಸುಳ್ಳು ಹೇಳೋದೇನಿಲ್ಲ. ಮಕ್ಳಿದಾರೆ, ಮದುವೆ ಆಗಿಲ್ಲ, ಚಿಕ್ಕ ಚಿಕ್ಕ ಮನೆ ಬಿಟ್ಟು ಹೊರಟೋಗಿದ್ದಾರೆ.
ಮನೆ ಯಾರು ಎತ್ಕೊಂಡೋದ್ರಮ್ಮ?
ಬ್ಯಾಗ್ ಎತ್ಕೊಂಡು ಹೋಗ್ಬಿಟ್ರು. ಅಲ್ಲಿ ಪಕ್ಕದಲ್ಲಿ ಇಟ್ಕೊಂಡು ಮಲಗಿದೆ ಸರ್, ಯಾರು ಅಂತ ಗೊತ್ತಿಲ್ಲ, ಎತ್ಕೊಂಡು ಹೋಗ್ಬಿಟ್ರು.
ಅದನ್ನೇ ಎತ್ಕೊಂಡು ಹೋಗ್ಬಿಟ್ರಾ?
ಎತ್ಕೊಂಡು ಹೋಗ್ಬಿಟ್ರು.
ನಿಮ್ಮ ಹತ್ರನೂ ಬಿಡಲ್ವಾ?
ಜನ ಹೆಂಗಿರ್ತಾರೆ sir.
Complete bed ridden patient, ಕಾಲೆಲ್ಲ ಕಂಪ್ಲೀಟಾಗಿ ಕೊಳ್ತೋಗ್ಬಿಟ್ಟಿದೆ ನೋಡಿ. ನಾನು ನಿಮಗೆ ಸುಳ್ಳು ಹೇಳ, ನಮ್ಮ ತಾಯಿ ಥರ ಇವರು, ಬೇಜಾರು ಮಾಡ್ಕೋಬಾರ್ದಮ್ಮ, ಮುಟ್ತಾ ಇದ್ದೀನಿ, ನನ್ನ ತಾಯಿ ಥರ ಅನಿಸುತ್ತೆ ನೋಡಿ.
ಇಲ್ಲ ಅಣ್ಣ, ಇಲ್ಲ ಅಣ್ಣ.
ನಾನು ಸುಳ್ಳು ಹೇಳಕ್ಕೆ ಬಯಸಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಮ್ಮ, ಒಂಚೂರು ಕಾಲು ಜರುಗಿಸ್ಬೋದಾ ಇದು?
ಹ್ಞೂ,
ನೋಡಿ ನೋಡಿ, ಕಂಪ್ಲೀಟಾಗಿ ಕಲ್ಲಾದಂಗೆ ಆಗೋಗ್ಬಿಟ್ಟಿದೆ, ಮರ ಆದಂಗೆ ಆಗ್ಬಿಟ್ಟಿದೆ. ಖರ್ಚು ಮಾಡೋದು ಅಷ್ಟು ಈಸಿ ಆದ ಮಾತಲ್ಲ. ನೀವು ಕೊಡೋ ಒಂದೊಂದು ರೂಪಾಯಿ ಕೂಡ ಈ ರೀತಿ ಅಸಹಾಯಕ ಪರಿಸ್ಥಿತಿಲಿ ಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ತುಂಬಾನೇ ಯೂಸ್ ಆಗುತ್ತೆ. ಸೊ ದಯವಿಟ್ಟು ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಅಮ್ಮ, ಏನ್ ಹೇಳ್ತೀರಾ? ನಿಮ್ಗೆ ಯಾರಾದ್ರೂ ಈಗ ಚಿಕಿತ್ಸೆ ಬೇಕು ನಿಮ್ಗೆ, ಸುಮ್ಮನೆ ಕರ್ಕೊಂಬಂದಿಲ್ಲಿ ಊಟ ಕೊಡೋದ್ರಿಂದ ನಿಮ್ ಸಮಸ್ಯೆ ಬಗೆಹರಿಯಲ್ಲ, ಒಂದ್ ಬಟ್ಟೆ ಕೊಡೋದ್ರಿಂದ ನಿಮ್ ಸಮಸ್ಯೆ ಬಗೆಹರಿಯಲ್ಲ, ಅಥವಾ ಇಲ್ಲಿ ಮನೆ ಕಳಕ್ ಜಾಗ ಕೊಡೋದ್ರಿಂದ ನಿಮ್ ಸಮಸ್ಯೆ ಬಗೆಹರಿಯಲ್ಲ. ನಿಮ್ಗೆ ಮುಖ್ಯವಾಗಿ ಏನ್ ಬೇಕು ಇವಾಗ?
ಚಿಕಿತ್ಸೆ ಬೇಕು ಸರ್.
ಚಿಕಿತ್ಸೆ ಬೇಕು. ಜನಗಳ ಹತ್ರ ಕೇಳ್ಕೊಳ್ಳಿ ಒಂದಷ್ಟು ಜನ.
ದಯವಿಟ್ಟು ಮೇಡಮ್, ಯಾರನ್ನಾದ್ರೂ ಸ್ವಲ್ಪ ಸಹಾಯ ಮಾಡಿ, ಎಷ್ಟಾಗುತ್ತೋ ಅಷ್ಟಕ್ಕೂ ಸಹಾಯ ಮಾಡಿ ನನ್ನ ಕಾಪಾಡಿ ಮೇಡಮ್. ಅಷ್ಟೇ ಕೇಳ್ಕೊಂಡು ದೇವ್ರಿಗೂ ಪ್ರಾರ್ಥನೆ ಮಾಡ್ತೀನಿ ನಾನು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ ಇಷ್ಟೊತ್ತು ರಾತ್ರಿಲಿ ನಾನೊಂದು ಈ ವಿಡಿಯೋ ಮಾಡೋಕ್ಕೆ ಕಾರಣ ತುಂಬಾ ಮನಸ್ಸಿಗೆ ನೋವಾಯಿತು ನನಗೆ. ಆ ತಾಯಿ ನಿಜವಾಗ್ಲೂ ಅಸಹಾಯಕ ಪರಿಸ್ಥಿತಿಲಿ 4 ದಿನಗಳಿಂದ ಬಸ್ ಸ್ಟಾಪಲ್ಲಿ ಮಲಗ್ತಾ ಇದ್ದಾರಂತೆ. ಅವರ ಒಂದು ಪರಿಸ್ಥಿತಿ ನೋಡ್ಬಿಟ್ಟು ನಿಜವಾಗ್ಲೂ ನನಗಂತೂ ತುಂಬ ನೋವಾಯಿತು, ತುಂಬ ಬೇಜಾರಾಯಿತು. ಯಾಕೆಂತ ಹೇಳಿದ್ರೆ ಶತ್ರುಗಳಿದ್ರೂ ಕೂಡ, ನಮ್ಗಳ ಶತ್ರುಗಳು ಎಷ್ಟೋ ಜನ ಇರ್ಬೋದು, ಆ ಶತ್ರುಗಳಿಗೂ ಕೂಡ ಇಂಥ ಒಂದು ದುರ್ಸ್ಥಿತಿ ಬರಬಾರ್ದು. ತಾಯಿಗೆ ಬಂದಿರೋ ಪರಿಸ್ಥಿತಿ ಇದೆಯಲ್ಲ, ಭಾಳ ಬೇಜಾರಾಗುತ್ತೆ ಸ್ನೇಹಿತರೆ. ಮಧುಗಿರಿ ಮೂಲದವರಂತೆ ಇವರು. ಸೊ ಭಾಳ ಅಸಹಾಯಕ ಪರಿಸ್ಥಿತಿಲಿ 4 ದಿನಗಳಿಂದ ಬಸ್ ಸ್ಟಾಪಲ್ಲಿ ಮಲಗ್ತಾ ಇದಾರಂತೆ. ಅವರ ಪರಿಸ್ಥಿತಿ ಏನಾಗಿದೆ, ಯಾಕೆ ಅವ್ರು ಬಸ್ ಸ್ಟಾಪಲ್ಲಿ ಮಲಗ್ತಾ ಇದ್ದಾರೆ, ಇವಾಗ ಅವರ ಕಂಡೀಷನ್ ಹೇಗಿದೆ, ಅವ್ರು ಯಾರು ಏನು, ಇವತ್ತು ಭಾಳ ಬೇಜಾರಾಗೋದೇನಂದ್ರೆ ಸಂಬಂಧಿಕರುಗಳಂತೂ ಖಂಡಿತವಾಗ್ಲೂ ಇಂಥ ಪರಿಸ್ಥಿತಿ ಬಂದ್ಬಿಟ್ರಂತೂ ನೋಡ್ಕೊಳ್ಳೋದಿಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಿ, ಜೊತೆಗೆ ಅವ್ರ ಮನೆಯವರು ಯಾರಾದ್ರೂ ಇದ್ರೆ ಅವ್ರಿಗೆ ತಲುಪಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ. ಸೊ ನೋಡ್ಬೋದು, ಇವಾಗ ರಾತ್ರಿ ಆಗಿದೆ, ಈ ಇಷ್ಟೊತ್ತು ರಾತ್ರಿಲಿ ಕೂಡ ರೆಸ್ಕ್ಯೂ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ಬಾಪ ಬಾಪ.
ಬಂಧುಗಳೆಂಬ ಬಂಧನದಿಂದ ದೂರ ಆಗಿರ್ತಾರಲ್ಲ, ಅಂಥವ್ರಿಗೆ ನಾವು ಸಹಕಾರ ಕೊಡಬೇಕು, ಪ್ರೀತಿ ಕೊಡಬೇಕು, ಆಶೀರ್ವಾದ ಮಾಡಬೇಕು. ಜೊತೆಗೆ ಇಂಥ ವ್ಯಕ್ತಿಗಳನ್ನ ನೋಡಿದಾಗ ನಿಮ್ಗೇನು ಅನ್ಸುತ್ತೆ ನನಗಂತೂ ಗೊತ್ತಿಲ್ಲ, ನನ್ನ ಮನಸ್ಸಂತೂ ತುಂಬ ಮಿಡಿಯುತ್ತೆ. ಈ ಮಾಡಿದ್ರೆ ಸಹಾಯ ಇಂಥವ್ರಿಗೆ ಮಾಡಬೇಕು ಅಂತ ನನಗನ್ಸುತ್ತೆ. ಚೆನ್ನಾಗಿರೋರ್ಗೆ ಯಾರು ಬೇಕಾದ್ರೂ ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ಏನು ದೊಡ್ಡ ವಿಷಯ ಏನಲ್ಲ. ಸೊ ಈ ರೀತಿ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ. ಕಂಪ್ಲೀಟಾಗಿ ಕಾಲೆಲ್ಲ ಕೊಳ್ತೋಗ್ಬಿಟ್ಟಿದೆ ಇವ್ರದ್ದು, ಕಾಲೆಲ್ಲ ಗ್ಯಾಂಗ್ರೀನ್ ಆಗಿ ಇಷ್ಟಿಷ್ಟು ದಪ್ಪ ಕಾಲಾಗಿದೆ, ನೀವು ನೋಡ್ಬೋದು ಇಲ್ಲಿ. ನೋಡೋಣ, ಈಗ ಇಳಿಸ್ಕೋತೀನಿ. ಇಲ್ಲಪ್ಪ, ನಿಧಾನಕ್ಕೆ ಇಳಿಸ್ಕೊ. ಅಲ್ಲ, ಒಬ್ಬನೇ ಒಬ್ಬನೇ ಇಟ್ಕೊಂತಿದ್ದೀನಿ, ಅಲ್ಲಿ ಇಳಿಸಿ. ಅಲ್ಲಿದ್ದು ಅಲ್ಲಿದ್ದು
ಇಲ್ಲ ಇಲ್ಲ ಇಲ್ಲ,
ಸ್ವಲ್ಪ ಕಾಲು ನೋಡ್ಬೋದಮ್ಮ?
ನೋಡೋಣ,
ಸ್ವಲ್ಪ ನೋಡಿ. ಅಯ್ಯೋಯ್ಯೋ ನೋಡಿ, ಏನಾಗಿದೆಯಮ್ಮ ಇದು?
ಇದ್ದಂಗೆ ಇದ್ದಂಗೆ ಅದು ನಡೀತ ಕಾಲು ಜಾಮ್ ಹಿಡ್ದಂಗೆ
ಹಾಂ, ಏನಾಗಿರೋದು? ಹೆಂಗಿದ್ರಿ ಮತ್ತೆ ಬಸ್ ಸ್ಟಾಪಲ್ಲಿ
4 ದಿನದ ಕುಂತಿದ್ದ ಜಾಗದಲ್ಲೇ ಕುಂತಿದ್ದೆ.
ಕುಂತಿದ್ದ ಜಾಗದಲ್ಲಿ? ಯಾರು ಇಲ್ವಮ್ಮ ನಿಮಗೆ? ಹಾಂ, ಬಾಪ ಈ ಕಡೆ. ಯಾವ ಊರು ನಿಮ್ಮದು? ಗೋರಿಬಿದ್ನೂರು. ಗಂಡ ಯಾರು ಇಲ್ವಮ್ಮ ನಿಮಗೆ? ಒಂದು ನಿಮಿಷ ಅಮ್ಮ. ಅಮ್ಮ, ಇದು ಕಾಲು ನಿಮ್ಗೆ ಏನಮ್ಮ ಇಷ್ಟು ದಪ್ಪ ಹಿಂಗಾಗಿದೆ?
ಅದೇ ಗೊತ್ತಾಗ್ತಾ ಇಲ್ಲ ಸರ್.
ಫುಲ್ ಬರ್ತಾನೆ ಇಲ್ವಾ ಅಮ್ಮ? ಮುಟ್ಬೋದಲ್ಲ ಇಲ್ಲಿ?
ಮುಟ್ಟುವ ನಾನು ಕಲ್ಲಿದ್ದಂಗಿದೆ, ಹೊರಟಾಗ್ಬಿಟ್ಟಿದ್ದಾರೆ.
ಸ್ನೇಹಿತರೆ, ನಿಮ್ಗೆ ಬಂಧು ಬಳಗ,
ಯಾರಿದ್ರೆ ಯಾರು ನೋಡ್ತಾರೆ ಸರ್? ನಾನು ಹಿಂಗೆ ಅಕ್ಕ ಅಣ್ಣ ಇದ್ರೇ ಯಾರು ನೋಡಲ್ಲ.
ಅಕ್ಕ ತಂಗೀರು,
ನಿಮ್ಮ ಹತ್ರ ಸುಳ್ಳು ಹೇಳ್ಕೊಂಡು ನಾನೇನು ಜೀವನ ಮಾಡೋದೇನಿಲ್ಲ.
ನಿಮ್ಮ ಪರಿಸ್ಥಿತಿ ನೋಡಿದ್ರೆ ಎಲ್ಲಮ್ಮ. ಹಾಂ
ಸರಿ ನೋಡೋಣ ಅಂದ್ಬಿಟ್ಟು ಆಟೋದನ್ನೊಬ್ಬನ ಕರೆದೆ, ಪಾಪ ಬಾಡಿಗೆ ಓಡುತ್ತಿದ್ರು.
ಹ್ಞೂ ಹ್ಞೂ
ಅವ್ರ ಕಾಲು ಮುಗ್ದು ಕೇಳಿದೆ, ಕರ್ಕೊಂಡೋಗಿ ಬಿಡೋಣ ಅಂತ.
ಹ್ಞೂ
ಪಾಪ ಅವರು ಆಯಿತು ಬಾಮ್ಮ ಅಂತ ಕರ್ಕೊಂಡ್ಬಂದು ಬಿಟ್ಟೋದ್ರು.
ಒಂದು ಎಷ್ಟು ಒಂದು ವಾರದಿಂದ ಮಲಗ್ತಾ ಇದ್ರು ಬಸ್ ಸ್ಟಾಪಲ್ಲಿ, 3-4 ದಿವಸದಿಂದ.
3-4 ದಿನ ಆಗ್ತಿದೆ.
ಯಾರು ಬಂದು ನಿಮ್ಮನ್ನು ಕೇಳಿಲ್ಲ ಯಾಕೆ ಮಲಗಿದ್ದೀರಾ ಇಲ್ಲಿ, ಏನು ಎತ್ತ? ಊಟ ತಿಂಡಿಗೆ ಏನು ಮಾಡ್ತಿದ್ರಿ?
ಏನು ಕೇಳಿ ಇದೆ ಸರ್, ನನ್ನ ಹತ್ರ ದುಡ್ಡಿತ್ತು ತರ್ಸ್ಕೊಂತ ಇದ್ದೆ.
ಹ್ಞೂ. ಸ್ನೇಹಿತರೆ, ಅವ್ರು ಹೇಳೋ ಪ್ರಕಾರ ಅವ್ರಿಗೆ ಗಂಡ ಇಲ್ವಂತೆ, ಫ್ಯಾಮಿಲಿ ಯಾರು ಇಲ್ವಂತೆ, ಯಾರಿದ್ರು ನೋಡ್ಕೊಳ್ಳಲ್ವಂತೆ. ಈ ತಾಯಿ ಪರಿಸ್ಥಿತಿ ನೋಡ್ತಾ ಇದ್ರೆ ಭಾಳ ನೋವಾಗುತ್ತೆ, ಭಾಳ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ಈ ನಿಜವಾಗ್ಲೂ ಶತ್ರುಗಳಿಗೂ ಇಂಥ ಕಷ್ಟ ಬರೋದು ಬೇಡ ಅಂತ ನಾನು ಯಾವಾಗಲೂ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಯಾಕಂದ್ರೆ ಈ ಅಮ್ಮ ಯಾರೋ ಏನೋ ಗೊತ್ತಿಲ್ಲ, ಬಸ್ ಸ್ಟಾಪಲ್ಲಿ 4 ದಿನ ಮಲಗಿ ಅದೆಷ್ಟು ನರಕ ಅನುಭವಿಸಿರ್ಬೋದು ಅಂತ ನೀವೇ ಯೋಚನೆ ಮಾಡಿ. ಕಂಪ್ಲೀಟಾಗಿ ಇವ್ರ ಕೈಲಿ ಎದಳಕ್ಕಾಗ್ತಿಲ್ಲ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಅವ್ರ ಮನೆಯವರು, ಅವ್ರ ಫ್ಯಾಮಿಲಿ ಏನೋ ಯಾರಾದರೂ ಇದ್ರೆ ಬಂದು ಕರ್ಕೊಂಡೋಗಮ್ಮ. ಯಾರಾದರೂ ಇದ್ದಾರಾ ನಿಮಗೆ ಬಂದು ಕರ್ಕೊಂಡು ಹೋಗುವಂಥವ್ರು?
ದೇವರಣೆ ಬರಲ್ಲ ಸರ್, ಬರಲ್ಲ.
ಹಾಂ ಹ್ಞೂ
ಚೆನ್ನಾಗಿದ್ದವಾಗೆ ಬರಲ್ಲ ಅಂದರೆ ಇವಾಗ ಬರ್ತಾರ?
ಹ್ಞೂ ಯಾರ ಮೇಲೂ ಭರವಸೆ ಇಲ್ಲ ನಿಮಗೆ?
ಬರಲ್ಲ ಸರ್, ಇಲ್ಲ ಸರ್.
ಹ್ಞೂ. ನಾಳೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡ್ಬೇಕಮ್ಮ? ಯಾರಿಗೆ ತಿಳಿಸ್ಬೇಕು ನಾನು? ಏನು ಕತೆ?
ಸರ್ ನೋಡಿ, ದೇವ್ರು ಒಬ್ಬನಿದ್ರೆ ಕಾಪಾಡ್ತಾನೆ, ಇಲ್ಲ ತಗೊಬೇಕಂದ್ರೆ ತಗೊಂತ.
ಹ್ಞೂ
ಅದಕ್ಕೆಲ್ಲ ನಿಮ್ಮನ್ನು ನಾವು ಸಿಕ್ಸಲ್ಲ ಸರ್. ಯಾರೋ ನಿಮ್ಮನ್ನು ಅಷ್ಟು ಬಂದು ಕೇಳೋದಿಲ್ಲ ಅಷ್ಟೇ ಸರ್ ನಾವು ಕೇಳ್ಕೊಳೋದು.
ಹ್ಞೂ ಈ ಆಶ್ರಮಕ್ಕೆ ಬಂದಿದ್ದೀರಾ, ನಿಮ್ಗೆ ನಂಬಿಕೆ ಇದೆಯಾ? ಈಗ ಗೊತ್ತಿಲ್ಲ ಈ ಜಾಗ ಎಲ್ಲ, ಯಾವಾಗಾರ ನೋಡಿದ್ದೀರಾ ನಮ್ಮ ಆಶ್ರಮ?
ಇಲ್ಲ
ನೋಡಿಲ್ಲ. ಯಾರು ಹೇಳಿದ್ರು ನಿಮ್ಗೆ ಮತ್ತೆ?
ಹೋಗ್ತಾ ಇದ್ರಿಂದ ಅಣ್ಣ ಊಟ ತಂದ್ಕೊಡು ಅಂತ ಕೇಳಿದೆ.
ಹ್ಮ್ ಹ್ಮ್
ಆ ಅಣ್ಣನ ಕೇಳಿದ್ದಕ್ಕೆ ಹಂಗಂದ್ರು.
ಹ್ಮ್
ಅವರೇ ಸರಿ ಅಮ್ಮ ನಾನು ಹೇಳ್ತೀನಿ, ನಂಬರ್ ಕೊಡ್ತೀನಿ ಅಂತ ಬರ್ಕೊಟ್ಮೇಲೆ ಆಟೋದವ್ರಿಗೆ ಹೇಳಿದೆ.
ಹ್ಮ್
ಅಲ್ಲಿ ಲೆಟ್ರ್ ತಗೋಣ ಅಂತ ನೋಡಿದ್ರೆ ಅವರು ಬರೀ ಫೋನ್ ನಂಬರ್ ಕೊಟ್ಟರು.
ಹ್ಮ್
ಅವ್ರು ಕೇಳ್ಕೊಂಡು ಕೇಳ್ಕೊಂಡು ನಿಮ್ಮ ಹತ್ರ ಕರ್ಕೊಬಂದ್ಬಿಟ್ಟು.
ಯಾಕಂದ್ರೆ ಈ ತಾಯಿ ಯಾರೋ ಏನೋ ಗೊತ್ತಿಲ್ಲ, ಇಷ್ಟೊತ್ತು ರಾತ್ರಿಲಿ ಕರ್ಕೊಂಡು ಬಂದಿದ್ದೀವಿ. ಅಣ್ಣ, ಇವ್ರ ಪರಿಸ್ಥಿತಿ ಏನು ಕತೆ ಇವ್ರದ್ದು?
ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಕಾಲಲ್ಲಿ ಫುಲ್ ನೀರು ತುಂಬಿಕೊಂಡಿದೆ, ಬ್ಲಾಕ್ ಆಗಿದೆ. ಇದು ಇನ್ನೂ ಸ್ವಲ್ಪ ದಿನ ಬಿಟ್ಟರೆ ಇದು ಕ್ಲಾಟ್ ಆಗುತ್ತೆ, ಕಂಪ್ಲೀಟ್ ಬ್ಲಡ್ ಕ್ಲಾಟ್ ಆಗುತ್ತೆ, ಕಾಲು ಇದಾಗ್ಬೋದು.
ಕಂಪ್ಲೀಟ್ ಬ್ಲಡ್ ಕ್ಲಾತ್ ಆಗಿ ಸ್ಮೆಲ್ಲಿಂಗ್ ಸ್ಟಾರ್ಟ್ ಆಗುತ್ತೆ. ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಸ್ಮೆಲ್ಲಿಂಗ್.
ಸ್ಟಾರ್ಟ್ ಆಗಿದೆ, ಗ್ಯಾಂಗ್ರೀನ್ ಆಗಿದೆ.
ಹಾಂ ಹಾಂ
ಇನ್ನು ಮುಂದೆ ಒಳಗಡೆ ಇನ್ಫೆಕ್ಷನ್ ನೋಡಿ ಹೊಟ್ಟೆ ಎಲ್ಲ ಊದ್ಕೊಂಡಿದೆ.
ಹ್ಞೂ ಕಂಪ್ಲೀಟ್ ಹೊಟ್ಟೆ ಊದ್ಕೊಂಡಿದೆ ಸ್ನೇಹಿತರೆ. ನೋಡಿ, ನಾನು ಅವ್ರ ತಾಯಿಯೇ ಥರ, ಯಾಕಂದ್ರೆ ಅವರು ಲೇಡಿ ಆಗಿರೋದ್ರಿಂದ ನನಗೆ ಮುಟ್ಟಕ್ಕೂ ಕೂಡ ಭಯ ಆಗ್ತಾ ಇದೆ. ಸೊ ನಾನು ಹೆಂಗೆ ಇದು ಮಾಡ್ಬೇಕಂತ ಗೊತ್ತಿಲ್ಲ. ನೋಡಿ ಇಲ್ಲಿ ಹೊಟ್ಟೆ ನೋಡಿ, ನೀವು ನೋಡಿ ಹೊಟ್ಟೆ ಕೂಡ ಇಷ್ಟು ದಪ್ಪ ಆಗ್ಬಿಟ್ಟಿದೆ. ಸೊ ಯಾರಾದರೂ ಸ್ಪಂದಿಸೋ ಅಂಥವ್ರಿದ್ರೆ ನಾನೊಂದೇ ಮಾತು ಹೇಳೋದು, ಬೀಡಿ ಸೇದ್ತೀರಾ, ಸಿಗರೇಟ್ ಸೇದ್ತೀರಾ, ಯಾವುದ್ಯಾವುದೋ ದುರ್ಚಟಗಳಿಗೆ ಒಂದು 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿನ ವೇಸ್ಟ್ ಮಾಡ್ತೀರಾ. ಯಾರಿಗಾದ್ರೂ ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಎಷ್ಟೋ ಜನ ತಾಯಿಯಂದಿರನ್ನ ಕಳ್ಕೊಂಡಿರ್ತೀರಾ, ಎಷ್ಟೋ ಜನ ಮನೇಲಿ ತಾತಂದ್ರನ್ನ ಕಳ್ಕೊಂಡಿರ್ತೀರಾ, ಅಜ್ಜಿನ ಕಳ್ಕೊಂಡಿರ್ತೀರಾ. ಅಂಥವ್ರಿಗೆ ಸೇವೆ ಮಾಡಕ್ ನಿಮ್ಗೆ ಅವಕಾಶ ಸಿಕ್ಕಿರಲ್ಲ. ದಯವಿಟ್ಟು ಅಂಥವ್ರು ಈ ವಿಡಿಯೋನ ನೋಡಿ, ಇವ್ರನ್ನೇ ನಿಮ್ಮ ತಾಯಿನೋ ಅಜ್ಜಿನೋ ಅಥವಾ ದೊಡ್ಡಮ್ಮನೋ ಚಿಕ್ಕಮ್ಮನೋ ಅನ್ಕೊಂಡು ಕನಿಷ್ಠ ಪಕ್ಷ ಅವರ ಮೆಡಿಸಿನ್ಸ್ಗೆ ಅಥವಾ ಅವರ ಚಿಕಿತ್ಸೆಗೆ ಯಾರಾದ್ರೂ ಸ್ಪಂದಿಸೋಂಥವ್ರಿದ್ರೆ ನೇರವಾಗಿ ನಮ್ಮ ಆಶ್ರಮಕ್ಕೆ ಬಂದು ಸ್ಪಂದಿಸ್ಬೋದು. ಯಾರಾದ್ರೂ ರಸ್ತೆಯಲ್ಲಿ ಸಾಯ್ತಾ ಇದ್ದಾರೆ, ಅವ್ರೊಂದು ತುತ್ತು ನೀರಿಲ್ಲ, ಅನ್ನ ಇಲ್ಲ ಅಂದ್ರೆ ಒಂದಷ್ಟು ಜನ ಸ್ಪಂದಿಸ್ತಾರೆ, ಇಲ್ಲ ಅಂತಲ್ಲ, ಒಂದಷ್ಟು ಜನ ನೋಡಿ ಕೂಡ ನೋಡ್ದಂಗೆ ಹೋಗ್ತಾರೆ. ಇಂಥವ್ರಿಗೆ ನೋಡಿ ಒಂದು ಇಷ್ಟೊತ್ತು ರಾತ್ರಿಯಲ್ಲಿ ಎದ್ದು ನಾವು ಈ ಸೇವೆ ಮಾಡ್ತಿದೀವಿ ಅಂದ್ರೆ ನಮ್ಗೇನು ಹುಚ್ಚಿಡ್ದಿಲ್ಲ, ಮಾನವೀಯತೆ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದೀವಿ ಅಷ್ಟೇ. ನಮ್ಮಿಂದ ಒಬ್ರಿಗೊಂದು ಒಂದು ದಿನ ಸಹಾಯ ನೋಡಿ, ಈ ತಾಯಿಗೆ ಅವ್ರು ಎಷ್ಟು ದಿನ ಇರ್ತಾರೋ ನಂಗೆ ಗೊತ್ತಿಲ್ಲ, ಆದ್ರೆ ನನ್ನ ಕೈಯಾರೆ ನಮ್ಮ ಕೈಯಾರೆ ಒಂದೇ ಒಂದು ದಿನ ಅವ್ರನ್ನ ನೆಮ್ಮದಿಯಾಗಿ ನೋಡ್ಕೊಂಡ್ರು ನಮ್ ಕೆಲ್ಸಕ್ಕೊಂದು ಅರ್ಥ ಸಿಗುತ್ತೆ. ಅವರು 100 ದಿನ ವರ್ಷ ಲೆಕ್ಕಲ್ಲ, ನಾವು ಒಂದು ದಿನ ಅವ್ರನ್ನ ನೆಮ್ಮದಿಯಾಗಿ ನೋಡ್ಕೊಂಡ್ರು ಸಾಕು. ಒಂದು ದಿನ ಅವ್ರಿಗೆ ಮೈ ತುಂಬ ಬಟ್ಟೆ, ಸ್ನಾನ, ಹೊಟ್ಟೆ ತುಂಬ ಊಟ, ಇಷ್ಟು ಕೊಟ್ಬಿಟ್ರು ದೇವ್ರ ಆಶೀರ್ವಾದ ನಮ್ಗೆ ಸಿಕ್ಬಿಡುತ್ತೆ. ಸೊ ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ ಸರ್. ಇವತ್ತು ಇವ್ರಿಗೆ ಈ ತರ ಪರಿಸ್ಥಿತಿ ಬಂದಿದೆ, ನಾಳೆ ನಮ್ಗೆ ಏನ್ ದೇವ್ರು ಬರ್ದಿಟ್ಟವನೋ ಯಾವನಿಗೆ ಗೊತ್ತು. ಇವತ್ತು ನಾವು ಚೆನ್ನಾಗಿದ್ದೀವಿ, ನಮ್ಮ ಹತ್ರ ಎಲ್ಲ ಇದೆ ಅನ್ನೋ ದುರಾಂಕಾರದಲ್ಲಿ ಮೆರೀತಾ ಇದೀವಿ. ಬಟ್ ಟೈಮ್ ಕೆಟ್ರೆ ಯಾರನ್ನೂ ನೋಡಲ್ಲ ಭಗವಂತ. ಎಲ್ಲರಿಗೂ ಕಟ್ಟಿಟ್ಟ ಬುತ್ತಿ ಫೈನಲ್ ಸ್ಟೇಜಲ್ಲಿ ಯಾವ ತರ ಶಿಕ್ಷೆ ಬರುತ್ತೆ, ಯಾವ ತರ ನಮ್ಗೆ ತೊಂದರೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಇರೋವಾಗ್ಲೇನೆ ಒಂದಷ್ಟು ಜನರಿಗೆ ಏನಾರ ದಾನ ಧರ್ಮ ಅಂತ ಮಾಡಿ ನೋಡಿ. ಇವ್ರ ಪರಿಸ್ಥಿತಿ ನೋಡ್ತಾ ಇದ್ರೆ ಈ ಜಾಗದಲ್ಲಿ ನಮ್ಮ ಮನೆಯವ್ರು ಯಾರಾದ್ರೂ ಒಬ್ರು ಇದ್ದಿದ್ರೆ, ನಮ್ಮ ರಿಲೇಷನ್ಗಳು ಯಾರಾದ್ರೂ ಇದ್ದಿದ್ರೆ, ಎಷ್ಟು ನೋವಾಗತ್ತಲ್ವಾ. ನಾವು ಅವ್ರನ್ನೂ ಕೂಡ ನಮ್ಮವರೇ ಅಂತ ಅನ್ಕೊಬೇಕು. ಏನೋ ಪರಿಸ್ಥಿತಿ ಹಣೆ ಬರ ಚೆನ್ನಾಗಿಲ್ಲ, ಈ ತರದೊಂದು ಪರಿಸ್ಥಿತಿ ಅವ್ರಿಗೆ ಬಂದ್ಬಿಟ್ಟಿದೆ. ಹಂಗಾಗಿ ನಾವು ಅವ್ರನ್ನ ಕಡೆಗಣಿಸ್ಬಾರ್ದು, ಕಾಲ್ ಕಸದ ತರ ನಾವು ನೋಡ್ಬಾರ್ದು. ಯಾಕೆಂದ್ರೆ ಅವರು ಒಂದ್ ಟೈಮಲ್ಲಿ ಬಾಳಿ ಬದುಕಿರ್ತಾರೆ. ಏನಮ್ಮ ಒಂದಷ್ಟು ಜನಕ್ಕೆ ನೀವು ಸಹಾಯ ಮಾಡಿರಲ್ವಾ?
ಸರ್, ನಾನು ಮಾಡಿರೋ ಧರ್ಮ ದೇವ್ರಿಗೆ ಭಗವಂತನ ಗೊತ್ತು, ಮಾತಲ್ಲಿ ಹೇಳಿದ್ರೆ ಗೊತ್ತಾಗಲ್ಲ.
ಹ್ಮ್
ನಾವು ಅನ್ಕೊಂಡಿತ್ತು ಅಷ್ಟೇ ಅಣ್ಣ, ಚೆನ್ನಾಗಿದ್ದಿದ್ದೆ ಇವತ್ತು ದೇವ್ರಣಿಗೆ ನಾಲ್ಕು ಜನ ಸಹಾಯ ಮಾಡ್ಬೇಕಂತ ಆಸೆ ಬಿದ್ದಿದ್ದೆ ನಾನು.
ಹ್ಮ್ ಹ್ಮ್ ಏನಾದ್ರೂ ಕಿಡ್ನಿ ಸಮಸ್ಯೆ ಏನಾರು ಇದೆಯಾ ನಿಮ್ಗೆ?
ದೇವ್ರು ನನಗೆ ಈ ಥರ ಕೊಟ್ಬಿಟ್ಟು. ಕಿಡ್ನಿದೇನಿಲ್ಲ ಪ್ರಾಬ್ಲಮ್ ಸರ್.
ಮತ್ತೆ ಹೆಂಗೆ ಇದು ಹೆಂಗ್ ಸ್ಟಾರ್ಟ್ ಆಯ್ತು ನಿಮ್ಗೆ?
ಇದು ಕಾಲು ಆಪ್ರೇಷನ್ ಆಯ್ತಾ ಸರ್, ಆದಾಗ ಚೆನ್ನಾಗೇ ಇತ್ತು.
ಹ್ಮ್. ಏನ್ ಆಪರೇಷನ್ ಅದು?
ಶುಗರ್ದು ಇಷ್ಟೇ ಇಲ್ಲ ಸರ್, ಕಂಟ್ರೋಲಾಗಿದೆ.
ಶುಗರ್ ಈಗ ಜಾಸ್ತಿ ಇದೆ ಶುಗರು? ಹ್ಮ್
ನಾನೇನು ಅಷ್ಟು ಆಚೆದೆಲ್ಲ ಏನು ತಿಂತಾ ಇದ್ದಿಲ್ಲ, ಮನೆಯಲ್ಲೇ ಮಾಡ್ಕೊತ ಇದ್ದೆ ರೂಮಲ್ಲಿ.
ಹ್ಮ್
ಉಪ್ಪಿಟ್ಟು, ಗುದ್ದ, ರಾಗಿ ಗೋತಿ
ಈಗ ನಿಮ್ಗೆ ರಿಲೇಷನ್ ಅಂತ ನಿಜವಾಗ್ಲೂ ಯಾರು ಇಲ್ಲ?
ಇದಾರೆ ಸರ್, ಆದರೆ ಯಾರೂ ಬರಲ್ಲ.
ಹೆಂಗ್ ಹೇಳ್ತೀರಾ ಬರಲ್ಲ ಅಂತ?
ಬರಲ್ಲ ಸರ್. ನಾನು ಇಷ್ಟು ದಿನ ಚೆನ್ನಾಗಿದ್ದಾಗೆ ಬಂದಿಲ್ಲ ನಾನು ನೋಡೋಕೆ.
ಹ್ಮ್
ನಾನು ಮದುವೆ ಆದೋಗಿಂದ, ನನ್ನ ಗಂಡ ತೀರ್ತೋಗಿಂದ ಯಾರೂ ಬಂದಿಲ್ಲ. ನಮ್ಮ ತಂದೆ ತಾಯಿ ಇದ್ದರು ತೀರ್ಕೊಂಡ್ರು.
ಹ್ಮ್
ನಮ್ಮ ತಂದೆ ತಾಯಿ ಹೋದ್ಮೇಲೆ ಯಾರೂ ಬರಲ್ಲ. ನಮ್ಮ ಅಣ್ಣ ನಮ್ಮ ಅಕ್ಕ ಯಾರೂ ಬಂದು ನೋಡಿಲ್ಲ.
ಹ್ಮ್
ಸಾಯ್ತಾ ಇದ್ದೀನಿ ಅಂದ್ರೆ ಬಂದು ನೋಡಲ್ಲ ಸರ್, ಬರಲ್ಲ ಸರ್.
ಏನಂತಾರಮ್ಮ?
ಅವ್ರದ್ದು ಅವ್ರು ನೋಡ್ಕೊಂತಾರೆ ಅಷ್ಟೆ.
ಹೋಗಿದ್ದೀರಾ ಅವ್ರ ಹತ್ರ ಯಾವಾಗಾದ್ರು?
ಹಿಂಗೆ ಎದುರಿಗೆ ಸಿಕ್ಕಿದ್ರೆ ನಮ್ಮ ಅಣ್ಣ ಮಾತಾಡಲ್ಲ.
ಹ್ಮ್
ಎದುರಿಗೆ ಹಿಂಗೆ ಎದುರಿಗೆ ಬಂದ್ರೂ ಮಾತಾಡಲ್ಲ, ಅವ್ನ ಪಾಡಿಗೆ ಅವ್ನು ಹೋಗ್ತಾ ಇರ್ತಾನೆ.
ಹ್ಮ್
ನಾನೇನಪ್ಪ ಅಂತ ಮಾತಾಡಿದ್ರೆ ಮಾತಾಡ್ತಾನೆ, ಇಲ್ಲ ಅಂದ್ರೆ ಮಾತಾಡ್ಸಲ್ಲ.
ಹ್ಮ್
ಏನು ಕೇಳ್ಬಿಡ್ತಾಳ ಅಂತ ಅವ್ರಿಗೆ ಭಯ.
ಹ್ಮ್
ಅದಕ್ಕೆ ನಾನು ಯಾರನ್ನ ಕೇಳೋಕ್ಕೋಗಲ್ಲ. ನನ್ನ ಕೈಲಾಗಿ ನಾನು ದುಡ್ಕೊಂಡು ತಿಂತಾ ಇದ್ದೆ. ದುಡ್ಕೊಂಡೇನೋ ನನ್ನ ಕಾಸಿಗೆ ಬಂದಿದ್ದೆ, ಹಂಗಾಯ್ತು ಸರಿ ನೋಡೋಣ ಮೇಲಾಗುತ್ತಲ್ಲ ಅಂದ್ಕೊಂಡಿದ್ದೆ.
ಹ್ಮ್
ದೇವ್ರಿಂದ ಮೇಲೆ ಮಾಡೋದ್ರಲ್ಲೇ ಅವನೇ 7 ತಿಂಗಳಾಯ್ತು ಆಪ್ರೇಷನ್.
ಯಾರ ಮನೇಲಿದ್ರಿ ಇಷ್ಟು ದಿನ ನೀವು?
ಫ್ರೆಂಡ್ ಮನೆಗಿದ್ದೆ.
ಫ್ರೆಂಡ್ ಮನೇಲಿದ್ರಿ. ಏನಂದ್ರು ಫ್ರೆಂಡು?
ಫ್ರೆಂಡ್ಗೆ ಅವಳು ಮದುವೆ ಮಾಡ್ಕೊಂಡು ಸರ್, ಅವಳು ಬೇರೆ ಹೋದರು. ನನ್ನ ಕೈಲಿ ನೋಡೋಕ್ಕಾಗಲ್ಲಮ್ಮ, ಇಷ್ಟು ದಿನ ನನ್ನ ಜೊತೆಗೆ ಇಟ್ಕೊಂಡಿದ್ದೆ, ನನ್ನ ಫ್ಯಾಮಿಲಿ ಇದೆ, ಇವಾಗ ಮದುವೆ ಆಗಿದ್ದೀನಿ, ನಾನು ಬೇರೆ ಹೋಗ್ತೀನಿ. ಸರಿ ಅಮ್ಮ, ನಿಮ್ಮ ಪಾಡಿಗೆ ನೀವು ಹೋಗು, ನನ್ನ ಪಾಡಿಗೆ ನಾನು ಹೋಗ್ತೀನಿ ಅಂತ ಬಂದ್ಬಿಟ್ಟೆ. ಹ್ಞೂ
ನಿಮಿಷ ಇರಮ್ಮ, ಇರಮ್ಮ ಇರಮ್ಮ ಒಂದು ನಿಮಿಷ.
ಇರಿ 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 ಇರಿ.
ಈ ಕಡೆ ಕೇಳ್ಕೊಳ್ಳಿ ಇನ್ನ. ಬರಮ್ಮ.
ಇರಿ ಇರಿ ಇರಿ.
ನಿಧಾನಮ್ಮ, ಈ ಕಡೆ ಕೇಳ್ಕೊಳ್ಳಿ ಇನ್ನ, ಅವ್ರಿಗೆ ಏಟಾಗುತ್ತೆ. ಹಾಂ, ಒಂದು ಕಾಲ್ ಮೇಲೆ ಬ್ಯಾಲೆನ್ಸಿಂಗ್ ಮಾಡಿ.
ಉಲ್ಟಾ ತಿರ್ಕೊಳ್ಳಿ ಹಂಗೆ.
ಆದರೂ ಯಾರೋ ಇಲ್ದವ್ರಿಗೆ ನಾವಿದೀವಿ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಆ ಒಂದು ಮಾತನ್ನ ಯಾವಾಗಲೂ ಉಳಿಸ್ಕೊಳ್ಳೋ ಪ್ರಯತ್ನ ಅಂತೂ ಪಡ್ತೀನಿ. ಯಾಕಂದ್ರೆ ನಿಜವಾಗ್ಲೂ ನಾವು ಮಾಡ್ತಿರೋ ಸೇವೆ ಜನರು ಇಷ್ಟಪಡ್ತಾರೋ ಬಿಡ್ತಾರೋ ಅದು ನನಗೆ ಮುಖ್ಯ ಅಲ್ಲ. ಆ ಭಗವಂತ, ನಾನು ನಂಬಿರೋ ಶನೇಶ್ವರ ಸ್ವಾಮಿ ನಮ್ಗೆ ಆಶೀರ್ವಾದ ಮಾಡಿದ್ರೆ ನಮ್ಗೆ ಅಷ್ಟೇ ಸಾಕು. ಹಾಗೆ ನಮ್ಮನ್ನೊಂದಷ್ಟು ಜನ ಪ್ರೀತಿಸೋರ್ಗೆ ಅರ್ಥ ಆದರೆ ಸಾಕು. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ.
ದೇವಸ್ಥಾನ ಇದೆ, ಕೈ ಮುಕ್ಕಳಿ, ನಿಮ್ಮ ಕಷ್ಟ ಕಾಪರ್ಯಗಳೆಲ್ಲ ದೂರ ಆಗಲಿ. ಎಲ್ಲರೂ ಕೈ ಬಿಟ್ಟ ಕೈ ಹಿಡಿಯೋನು ಒಬ್ಬನೇ ಭಗವಂತ, ಇನ್ಯಾರೂ ಬರಲ್ಲ. ಇನ್ನೆಲ್ಲ ಬರೀ ಬಿಟ್ಟಿ ಬಿಟ್ಟಿ ಸೋಕಿಗಳಷ್ಟೇ.
ಬಿಟ್ಟಿನಿ ಅಣ್ಣ.
ಏ ನಿನ್ಗೇನು ತಲೆ ಕೆಡ್ಸ್ಕೊಂತೀಯ, ನಿನ್ ಕಷ್ಟ ಬಂದರೆ ನಾನಿಲ್ವಾ, ನಾನು ನಿನ್ನೆಲ್ಲ ನೋಡ್ಕೊತೀನಿ, ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ ಅನ್ನೋರು ಜಾಸ್ತಿ. ತಲೆ ಕೆಡ್ಸ್ಕೊಳ್ಳೋರು ಇಲ್ಲಮ್ಮ ಈ ಪ್ರಪಂಚದಲ್ಲಿ. ಭಾಳ ಬೇಜಾರಾಗುತ್ತೆ. ಇಲ್ಲೊಂದಷ್ಟು ಜನ ಇದ್ದಾರೆ, ಬೆಳಗ್ಗೆದ್ರೆ ನಮ್ಮ ಮಗನ ಕಳಿಸು, ನಮ್ಮ ತಂದೆನ ಕರೆಸು, ನನ್ನ ಮಗನ ಕರೆಸು, ನನ್ನ ಹೆಂಡ್ತಿನ ಕರೆಸು ಅಂತಿರ್ತಾರೆ. ಯಾರೂ ಬರಲ್ಲ. ಬರೀ ಕರೆದು ಕರೆದು ನನ್ನ ಬಾಯಿ ನೋಯ್ತೈತೆ, ನನ್ನ ಫೋನಲ್ಲಿ ಕರೆನ್ಸಿ ಖಾಲಿ ಐತೈತೆ ಅಷ್ಟೇ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.